ಆಟಿ ಅಮಾವಾಸ್ಯೆದ್ದು ಮದ್ದು ಇವರ ಫ್ರೆಂಡ್ ಒಬ್ರು ಕೊಟ್ಟದ್ದು ನಮಗೆ, ನಾವು ಮಾಡಲಿಲ್ಲ ಈ ಸಲ. ನೋಡುವ, ಈಗ ಕುಡಿಯುವ ಸ್ಪರ್ಧೆ ಶುರುವಾಗಲಿದೆ. ಮೊದಲಿಗೆ ವಿಷ್ಣು ಕಾಮತ್, ಆಮೇಲೆ ನಾನು.
ಒಮ್ಮೆಲೆ ಗಂಟ್ಲಿಗೆ ಹಾಕಿ ಟೇಸ್ಟನ್ನು ಸವಿಬೇಡ, ಸವಿದ್ರೆ ಸ್ವಲ್ಪ ಜಾಸ್ತಿ ಇದಾಗ್ತದೆ.
ನಾನು ನನಗೆ ಆಗಲ್ಲ, ನಾನು ಸ್ವಲ್ಪ ರ್ಯಾಪ್ ಮಾಡ್ತೇನೆ ಈಗ.
ಆಗ್ತದೆ. ಆಗ್ತದೆ, ಟೇಸ್ಟ್ ಸವಿಬೇಡ. ರಪ ರಪ ಗಟ್ಟು ಗಟ್ಟು ಕುಡಿ, ನೀರು ಕುಡ್ದಾಗ ಕುಡಿ, ಟೇಸ್ಟ್ ಸವಿಬಾರ್ದು. ನಾಲಿಗೆ ಅಂದರೆ ನಾಲಿಗೆ ನಾಲಿಗೆ ಸವಿಬಾರ್ದು, ರಪ ರಪ ಗಂಟ್ಲಿಂದ ಹೊರಗೆ ಒಳಗೆ ಹೋಗುವಾಗ ಹ್ಞೂ
ಸವಿಬಾರ್ದು ಅಂದ್ರೆ ಎಂತ ರೀ? ಮೂಗಿಗೆ ಬಡಿತಾ ಉಂಟು ಪರಿಮಳ. ಓಂ ನಮಃ ಶಿವಾಯ, ಜೈ ಶ್ರೀರಾಮ್.
ಮೇಲಿಂದ ಕುಡಿಬೇಕು,
ಮತ್ತೆ ಹೇಗೆ ಕುಡಿಯುವುದು?
ರಪ ರಪ ಕುಡಿ.
ದೂರ ನಿಲ್ಲಿ. ಒಂದು ನಿಮಿಷ, ಒಂದು ನಿಮಿಷ.
Two hours later.
Hello friends, ಎಲ್ಲರಿಗೂ ನಮಸ್ಕಾರ. Vanditha Vlog YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಗುಜ್ಜೆದ್ದು ಗಟ್ಟಿ ತಿನ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಮ್ಮನ ಮನೆಗೆ. ಅಮ್ಮ ಬಾ ಬಾ, ಗುಜ್ಜೆ ಗಟ್ಟಿ ಮಾಡಿದ್ದೇನೆ ಬಾ ಬಾ ಅಂದಿದ್ದಾರೆ, ಅದಕ್ಕೀಗ ಹೋಗ್ತಾ ಇದ್ದೇನೆ. ಹ್ಮ್ ನಾನು ಬರುವಾಗ ರೆಡಿಯಾಗಿದೆ ಬಿಸಿ ಬಿಸಿ ಗುಜ್ಜೆ ಗಟ್ಟಿ. ಎಂತ ಕಲರ್ ನೋಡಿ ಅದರದ್ದು. ಇವರು ಬಂದ ಕೂಡಲೇ ರಪಕ್ಕ ಎಲೆಯನ್ನೆಲ್ಲ ಕಟ್ ಮಾಡಿದರು, ಜೋರು ಹಸಿವಾಗ್ತಿದೆ ಅಂತೆ.
ಮತ್ತೆ ಇದು ಎಂತ ಕೋಳಿ ಅಂತ ಗೊತ್ತಿಲ್ಲ ಮಾರ್ರೆ, ಒಂದು ಗಡಿಗೆ ಕುತ್ಕೊಳ್ಳು.
ಹಾಗೆ ನಮ್ಮನೇಲಿ ಒಂದು ಹೊಸ ಗೆಸ್ಟ್ ಬಂದಿದ್ದಾರೆ, ಯಾರು ಗೊತ್ತಾ? ಹೊಸ ಚಿವ್ ಚಿವ್ ಇದು, ಹೊಸ ಚಿವ್ ಚಿವ್. ಎಂತದ ಗಲಾಟೆ ಮಾಡ್ತಿ, ಸುಮ್ಮನೆ ಇರಬೇಕು, ಟೀ ಮಾಡಬೇಡ ಇನ್ನು ಪುಂಕ್ ಅಂತೇಳಿ. ಬಿಸಿ ಬಿಸಿ ಕೋಳಿ ಸಾರು ಆಗ್ತಿದೆ, ಕೋಳಿ ಸಾರು, ಕೋಳಿ ಸಾರು ಗಟ್ಟಿ. ಅಣ್ಣ ಮಾಡ್ತಿದ್ದಾನೆ ಬಿಸಿ ಬಿಸಿ ಗಟ್ಟಿ.
ಏನೇ ಹೇಳಿ ಗ್ಯಾಸ್ ಸ್ಟವ್ಗಳಿಗಿಂತ ಸಹ ಈ ಒಲೆಯಲ್ಲಿ ಮಾಡಿದ ಅಡಿಗೆ ಉಂಟಲ್ಲ, ಸಖತ್ತಾಗಿರ್ತದೆ. ಟೇಸ್ಟ್ ಕೂಡ ಹಾಗೆ, ಪರಿಮಳ ಕೂಡ ಹಾಗೆ ಅದರದ್ದು. ನಂಗೆ ಇದ್ರದ್ದು ಕಲರ್ ತುಂಬ ಇಷ್ಟ ಆಯ್ತು ಆಯಿತಾ. ಕೆ ಇದು ಇವರು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರಾ. ಇದರದ್ದು ಕಲರ್ ಅಂದರೆ ಕಲರ್ ಬಂದಿದೆ. ಅದೇ ರೀತಿ ಕೋಳಿ ಸುಕ್ಕ ಮತ್ತು ಕೋಳಿ ಸಾರೊಟ್ಟಿಗೆ ಹಲಸಿನ ಹಣ್ಣಿನ ಗುಜ್ಜೆದ್ದು ಗಟ್ಟಿ ಉಂಟಲ್ಲ, ಎಂಥ ಕಾಂಬಿನೇಷನ್ ಗೊತ್ತುಂಟು. ಇದೆಲ್ಲ ನಮ್ಮ ತುಳುನಾಡಿನ ಸ್ಪೆಷಲ್.
ಕಚ್ಬೇಡಣ್ಣ.
ಶೀ ಮಾತ ಚೋರು ಶೀಲಂಗಲ್ಲ ಜೋಶಿ.
ಶೀಂತಾನೆ ಬಿಕ್ಕ.
ಶೀಲಂಗ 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 ಕಾಣದ ಶೀಲಂಗ ಶೀಲಂಗ.
ದಾರ್ ಗಟ್ಲತ.
उधर रे, उधर जे पावसान दिसा.
ದೈವ ಅಂತ ಹಾಗಂಗ.
आता ಆಗಲ್ಲ. ಸೊ ಪ್ಲೀಸ್ ಪ್ಲೀಸ್ ಚಿಗುಡಿ, ಹೋಗ್ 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 ಹೋಗು ಹೋಗು.
ಕಾಳೆಗು ಹಾಕ್ಲಾತ. ಕಾಳೆಗು ಹಾಕ್ಲಾತ.
ಶೀ.
ಜಯ ನಗುತ್ತಂತೆ.
ಏಕ್ ಏಕ್ ಸೀ ಏಕ್ ಸೀಂಟಾಂದ.
Please please.
ಕೊಕ್ಕೋಳಿಯೇ, ಜಂಬದ ಕೋಳಿಯೇ, ಕೊಕ್ಕೋ ಮಾಡ್ತೀಯ ಕೊಕ್ಕೋ. ಆ ಯಾಕೆ ನಿನ್ನ ತಿಗಲೆ ಇಷ್ಟು ಡಬ ಡಬ ಆಗ್ತಾ ಉಂಟು?
ಜಯ ಸೀತಾ.
Cool cool.
ಭರ್ಜರಿ ಊಟ ಆದಮೇಲೆ ನಮಗೊಂದು ಇಲ್ಲಿ ಎಂಟರ್ಟೈನ್ಮೆಂಟ್ ಸ್ಟಾರ್ಟ್ ಆಯಿತು. ನನ್ನ ಅಕ್ಕನ ಮಗಳ ಡ್ಯಾನ್ಸ್. ಇದು ಡ್ಯಾನ್ಸ್ ಅಲ್ಲ, ರೀಲ್ಸ್. ಅವಳಿಗೆ ರೀಲ್ಸ್ ಮಾಡ್ತಾ ಇದ್ದಾಳೆ ಅವಳು. ಇವನು ಇನ್ನೊಬ್ಬ ನಮ್ಮನೆ ಹೆಡ್ ಚುಕ್ಕುಡ ಅಂತ ಹೇಳ್ಕೊಂಡು ಹೆಂಗಾಗಿದ್ದಾನೆ ನೋಡಿ ಈಗ ಅವನು. ಇಷ್ಟು ಪಿಟ್ಟೆ ಇದ್ದ ತರುವಾಗ. ಸಂಜೆ ಟೀ ಒಟ್ಟಿಗೆ, ಅದೇ ರೀತಿ ಟೊಮೊಟೊ ಮುರುಕಿನೊಟ್ಟಿಗೆ ಇವತ್ತಿನ ಲಾಗ್ ಇಲ್ಲಿಗೆ ಮುಕ್ತಾಯವಾಗ್ತದೆ. ನಿನ್ನೆ ಪೋಸ್ಟ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಇನ್ನು ಸಿಗುವ ನಾಳೆ ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, take care, thank you for watching.